ರೈತ ಬಾಂಧವರಲ್ಲಿ ಈ ಬೆಳೆ ಬೆಳಿಬೋದು ಯಾವ ರೀತಿ ಅಂದ್ಬಿಟ್ಟು ನಮ್ಮೂರು ಒಬ್ಬ ರೈತ ಆಂಜಪ್ಪ ಅಂದ್ಬಿಟ್ಟು ಅವರು ಈ ತೋಟ ಹಾಕಿದ್ದಾರೆ. ಈ ತೋಟಕ್ಕೆ ಫಸ್ಟು ಈ ಈ ಕಲ್ಲು ಕೂಸುಗಳನ್ನು ಸುತ್ತಲೂ ನಾಟಿ ಮಾಡಿಕೊಳ್ಬೇಕು. ಮತ್ತು ಈ ಕೂಸಿಂದ ಆ ಕೂಸುವರೆಗೂ ಕಂಬಿ ಎಳೆದು ಈ ಗಿಡಗಳನ್ನು ನಾಟಿ ಮಾಡಬೇಕು. ಈ ಬೆಳೆ ಸುಮಾರು ಏಳು ತಿಂಗಳಿಂದ ಒಂದು ವರ್ಷವರೆಗೂ ಈ ಬೆಳೆ ಬರುತ್ತೆ. ಒಳ್ಳೆ ಲಾಭದಾಯಕ ಬೆಳೆ, ಖರ್ಚು ಕಡಿಮೆ, ಖರ್ಚು ಇದೆ, ರೇಟು ಹಿಂಗೆ ಬರುತ್ತೆ. ಈ ಬೆಳೆ ಬೆಳಿಬೇಕಾದ್ರೆ ತುಂಬ ಈ ಕೂಸುಗಳು ಕಂಬಿ ಒಳ್ಳೆ ಬೆಳೆ ಬರುತ್ತೆ. ಔಷಧಿ ಗೊಬ್ಬರ ಬಿಟ್ಕೊಂಡ್ರೆ ಒಬ್ಬ ರೈತನಿಗೆ ಒಂದು ವರ್ಷ ಈ ಬೆಳೆ ಬೆಳೆಯೋಕ್ಕೆ ಅವಕಾಶ ಇರುತ್ತೆ. ಆದ್ದರಿಂದ ನಾವು ಈ ಬೆ ತೋಟ ಹಾಕ್ಬೇಕಂದ್ಬಿಟ್ಟು ಪ್ಲ್ಯಾನ್ ಮಾಡಿದ್ವಿ. ಆದ್ದರಿಂದ ಈ ತೋಟ ಯಾವ ರೀತಿ ಹಾಕ್ಬೇಕಂದ್ಬಿಟ್ಟು ನಾವು ಬಂದು ಎಲ್ಲ ರೈತರು ಈ ಥರ ಮಾಡಿದ್ರೆ ಒಳ್ಳೆಯದು ಅನಿಸುತ್ತೆ ನಮಗೆ. ದಯವಿಟ್ಟು ಎಲ್ಲ ರೈತ ಬಾಂಧವರು ಈ ಥರ ಮಾಡಿದ್ರೆ ಒಳ್ಳೆಯದು. ಯಾವ ರೀತಿ ಸೆಂಟ್ರಲ್ಲಿ ಈ ಕರ್ಪೂರದ ಗೂಟುಗಳನ್ನು ಹಾಕಬೇಕು, ಸುತ್ತಲೂ ಕಲ್ಲುಗಳನ್ನು ಉಳಿ ಕಂಬಿ ಸುತ್ತಬೇಕು, ದಪ್ಪ ಕಂಬಿ. ಈ ಕಂಬಿಯಿಂದ ಸೆಂಟ್ರಲ್ಲಿ ಗೂಟುಗಳು ಹಾಕ್ಬಿಟ್ಟು ಗಿಡ ಬೆಳೆಯುತ್ತೆ, ಒಳ್ಳೆ ಬೆಳೆ ಬರುತ್ತೆ. ಆದ್ದರಿಂದ ಎಲ್ಲ ರೈತರು ಇದನ್ನು ಉಪಯೋಗಿಸ್ಕೊಳ್ಬೇಕಂತ ಮನವಿ. ನೋಡಿ, ಕಾಯಿ ಎಷ್ಟು ಚೆನ್ನಾಗಿ ಬಂದಿದೆ. ಕಾಯಿಗಳು ಮೇಲೆ ಬರೋ ಕಾಯಿಗಳು ಇವೆಲ್ಲ, ಹೂವು, ಕಾಯಿ. ಡ್ರಿಪ್ಪು ಡ್ರಿಪ್ ಪೈಪ್ಗಳನ್ನು ಹಾಕಿ ನೀರು ಬಿಡೋದು. ಇದು ಕೊಯ್ಲು ಮಾಡೋಕ್ಕೂ ಅನುಕೂಲ ಇದೆ. ಈ ಥರ ಸೆಂಟ್ರಲ್ಲಿ ಹೋಗ್ಬಿಟ್ಟು ಕೊಯ್ಲು ಮಾಡ್ಬೋದು. ಹೂವು, ಕಾಯಿ. ಸುಮಾರು ಎತ್ತರ ಬೆಳೆಯುತ್ತೆ.